Hi friends, welcome back to YouTube channel Gruha Sangatiಗೆ. ಯಾರೆಲ್ಲ ವೀಡಿಯೋಸ್ಗಳನ್ನ ನೋಡ್ತಿದ್ದೀರೋ ಆದಷ್ಟು ಬೇಗ ಚಾನಲ್ನ ತಪ್ಪದೆ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ ಹಾಗೂ ಕಮೆಂಟ್ ಮಾಡಿ. ನಿಮ್ಮ ಅನಿಸಿಕೆ ಏನಂತ ನಮ್ಮ ಕಮೆಂಟ್ ಬಾಕ್ಸಲ್ಲಿ ತಿಳಿಸಿ. ಹಾಗೂ ಇನ್ನೂ ಹೆಚ್ಚಿನ ಮಾಹಿತಿಗೋಸ್ಕರ ಬೆಲ್ ಬಟನ್ನ ಪ್ರೆಸ್ ಮಾಡಿ ಅಂತ ಹೇಳ್ತಾ ಇದ್ದೀನಿ. ರಾಮನವಮಿಯಂದು ಇದೇನು 2025ರಂದು ಭಾನುವಾರ ಆರನೇ ದಿನ ಆಚರಿಸಲಾಗಿದೆ. ರಾಮನವಮಿಯಂದು ಈ ಕೆಲಸ ಮಾಡಿದರೆ ತುಂಬಾ ಉತ್ತಮ ಮತ್ತು ಒಳ್ಳೆಯದು, ಶ್ರೇಯಸ್ಕರ ಮತ್ತು ರಾಮನ ಆಶೀರ್ವಾದ ದೊರೆಯುತ್ತೆ ಅಂತ ಹೇಳಲಾಗಿದೆ. ರಾಮನವಮಿಯ ದಿನದಂದು ಕೆಲವು ವಿಶೇಷ ಕಾರ್ಯಕ್ರಮಗಳನ್ನು ತೆಗೆದುಕೊಳ್ಳುವುದು ತುಂಬಾ ಉತ್ತಮ. ತೆಗೆದುಕೊಳ್ಳುವುದರಿಂದ ನಿಮ್ಮ ಜೀವನದಲ್ಲಿ ಸಕಾರಾತ್ಮಕ ಶಕ್ತಿ ಹೆಚ್ಚುತ್ತೆ ಅಂತ, ಹರಿದು ಬರುತ್ತೆ ಅಂತ ಹೇಳಲಾಗಿದೆ. ಜೊತೆಗೆ ತೊಂದರೆಗಳಿಂದ ಮುಕ್ತಿ ಸಿಗುತ್ತೆ, ಯಾವುದೇ ಸಮಸ್ಯೆ ಉಂಟಾಗುವುದಿಲ್ಲ. ಅಷ್ಟೈಶ್ವರ್ಯ, ನೆಮ್ಮದಿ ಜೀವನ ವರ್ಷ ಪೂರ್ತಿ ನೀವು ಅನುಭವಿಸಬಹುದು ಅಂತ ಹೇಳಲಾಗಿದೆ. ಹಾಗಾದರೆ ಆ ಕ್ರಮಗಳು ಯಾವುವು ಎಂದು ತಿಳಿಯೋಣ ಬನ್ನಿ. ಶ್ರೀರಾಮನನ್ನು ವಿಧಿವಿಧಾನ ಪ್ರಕಾರ ಪೂಜಿಸಿ ಮತ್ತು ತುಪ್ಪದ ದೀಪವನ್ನು ಬೆಳಗಿಸುವ ಮೂಲಕ ಆರತಿ ಮಾಡಿ ದೇವರ ಕೃಪೆಗೆ, ಆಶೀರ್ವಾದಕ್ಕೆ ಪಾತ್ರರಾಗಬೇಕು ಅಂತ ಹೇಳಲಾಗಿದೆ. ಶ್ರೀರಾಮನವಮಿ ದಿನ ಶುಭ ಮುಹೂರ್ತದಲ್ಲಿ ರಾಮನಿಗೆ ಪೂಜೆ ಸಲ್ಲಿಸಿದರೆ ಇನ್ನೂ ಉತ್ತಮ ಅಂತ ಹೇಳಲಾಗಿದೆ. ಪೂಜೆಗೆ ಸಮಯ ಬೆಳಗ್ಗೆ 11:08ರಿಂದ ಮಧ್ಯಾಹ್ನ 1:30ವರೆಗೆ, ಬ್ರಹ್ಮ ಮುಹೂರ್ತ ಬೆಳಗ್ಗೆ 4:30ರಿಂದ 5:30ರವರೆಗೆ, ವಿಜಯ ಮುಹೂರ್ತ ಮಧ್ಯಾಹ್ನ 2:30ರಿಂದ 3:20ರವರೆಗೆ, ಸಂಧ್ಯಾ ಮುಹೂರ್ತ ಸಂಜೆ 6:45ರಿಂದ 7ರವರೆಗೆ, ನಿಶ್ಚಯ ಮುಹೂರ್ತ ಮಧ್ಯಾಹ್ನ 12ರಿಂದ 12:46ರವರೆಗೆ. ಈ ಮುಹೂರ್ತಗಳು ರಾಮನಿಗೋಸ್ಕರ ಪೂಜೆ ಮಾಡಬೇಕೆಂಬುದು ಶಾಸ್ತ್ರದಲ್ಲಿ ಹೇಳಲಾಗಿದೆ. ಈ ಮುಹೂರ್ತದಲ್ಲಿ ನೀವು ಪೂಜೆ ಮಾಡಿದರೆ ರಾಮನು, ಶ್ರೀರಾಮನು ಒಲಿಯುತ್ತಾನೆ ಎಂಬ ನಂಬಿಕೆ ಶಾಸ್ತ್ರ ಪುರಾಣದಲ್ಲಿ ಇದೆ. ನೀವು ಇಷ್ಟು ಮುಹೂರ್ತದಲ್ಲಿ ನೀವು ಅತ್ಯಂತ ಮುಖ್ಯವಾದ ಯಾವ ಮುಹೂರ್ತದಲ್ಲಿ ನೀವು ದೇವರಿಗೆ ಪೂಜೆ ಸಲ್ಲಿಸಿದರೆ ಉತ್ತಮ ಅಂದರೆ ಬ್ರಹ್ಮ ಮುಹೂರ್ತದಲ್ಲಿ ಬೆಳಗ್ಗೆ 4:30ಗೆ ಪೂಜೆ ಸಲ್ಲಿಸಿದರೆ ತುಂಬಾ ಉತ್ತಮ ಅಂತ ಹೇಳಲಾಗಿದೆ. ಹಬ್ಬದ ತಯಾರಿ ಹೇಗೆಲ್ಲ ಇರಬೇಕೆಂಬುದನ್ನು ತಿಳಿದುಕೊಳ್ಳೋಣ ಬನ್ನಿ. ಹಬ್ಬಕ್ಕಿರಲಿ ಕಣ್ಮಣಿ ಸೆಳೆಯುವ ವಾಲ್ ಹ್ಯಾಂಗಿಂಗನ್ನು ಹಾಕಿಕೊಳ್ಳಿ. ನೀವು ಮನೆಯಲ್ಲಿ ಗೋಡೆ ಖಾಲಿಯಾಗದಂತೆ ಇವೆ. ಹಾಗಿದ್ದರೆ ಹಬ್ಬ ವೇಳೆಯಾದರೂ ಗೋಡೆಗಳಿಗೆ ಹೊಸ ಜೀವ ತುಂಬುವುದಕ್ಕಾಗಿ ಪ್ರಯತ್ನ ಮಾಡಿ. ನಿಮ್ಮ ಅಭಿರುಚಿ ಚಿತ್ತಾರಗಳನ್ನು ಹಾಕಿಕೊಳ್ಳಿ. ಅದರಲ್ಲೂ ನೀವೇ ಮನೆಯಲ್ಲಿ ತಯಾರಿಸಿ ಕುಸುರಿಗಳನ್ನು, ಚಿತ್ತಾರಗಳನ್ನು ಹಾಕಿದರಂತೂ ಅದು ತುಂಬಾ ದುಪ್ಪಟ್ಟಾಗಿರುತ್ತೆ ಅಂತ ಹೇಳಲಾಗಿದೆ. ಇದು ಸಾಧ್ಯವಾಗದಿದ್ದರೆ ಆನ್ಲೈನ್ ಗೋಡೆ ಅಂದವಾದ ಚಂದವಾದ ಅಲಂಕಾರ ವಸ್ತುಗಳನ್ನು ಲಭ್ಯವಿರುತ್ತೆ. ಎಷ್ಟು ಅಲಂಕಾರ ಮಾಡುತ್ತೀರೋ ಅಷ್ಟು ನಿಮ್ಮ ಮನೆಯಲ್ಲಿ ಸಕಾರಾತ್ಮಕ ಶಕ್ತಿ ಹೆಚ್ಚುತ್ತೆ ಅಂತ ಹೇಳಲಾಗಿದೆ. ದೀಪಗಳು ಮತ್ತು ಲೈಟ್ಗಳು ಮನೆಯ ಅಲಂಕಾರ ಮಾಡಿ. ಅಲಂಕಾರ ಎಷ್ಟು ಎಷ್ಟು ಮಾಡಿದಷ್ಟು ರಾಮನಿಗೆ ಅಲಂಕಾರ ಅಂದರೆ ತುಂಬಾ ಇಷ್ಟ ಅಂತ ಹೇಳಲಾಗಿದೆ. ದೀಪಗಳು ಮನೆ ತುಂಬ ಹಚ್ಚಿಡುವುದು ಇನ್ನೂ ಉತ್ತಮ ಅಂತ ಹೇಳಲಾಗಿದೆ. ಈಗಂತೂ ದೀಪಗಳು ಹಾಗೂ ಅಲಂಕಾರಿ ಲೈಟ್ಗಳು ಬರಿಯ ದೀಪಾವಳಿ ಮಾತ್ರವಲ್ಲದೆ ಇತರ ಹಬ್ಬಗಳ ಬಳಕೆ ಮಾಡಲಾಗುತ್ತದೆ. ಹಾಗೆ ದೀಪ ಹಚ್ಚುವುದರಿಂದ ತುಂಬಾ ಉತ್ತಮ ಅಂತ ಹೇಳಲಾಗಿದೆ. ತೋರಣ ಅಂದರೆ ಹಬ್ಬವೆಂದರೆ ಮೇಲೆ ಮನೆಯನ್ನು ಹೂಗಳಿಂದ ಅಲಂಕರಿಸದಿದ್ದರೆ ಹೇಗೆ ಹೇಳಿ? ಅದರಲ್ಲೂ ಮನೆಯ ಮುಖ್ಯದ್ವಾರವನ್ನು ಮನೆ ಕೊಪ್ಪುವ ಹೂವುಗಳಿಂದ, ಹೂಮಾಲೆಗಳಿಂದ ಅಲಂಕರಿಸಿದರೆ ಇನ್ನೂ ಉತ್ತಮ ಅಂತ ಹೇಳಲಾಗಿದೆ. ರಾಮನವಮಿ ಹಬ್ಬವು ಕಾರಣ ರಾಮನಿಗೆ ಪ್ರಿಯವಾದ ಹಳದಿ ಹೂವು ತುಂಬಾ ಇಷ್ಟ ಅಂತ ಹೇಳಲಾಗಿದೆ. ಕಿತ್ತಳೆ ಬಣ್ಣದ ಹೂವಿನ ತೋರಣವನ್ನು ಹಾಕಿ. ಕಿತ್ತಳೆ ಬಣ್ಣದ ಹೂವು, ಚೆಂಡು ಹೂಗಳು ನಿಮ್ಮ ಮನೆಯ ಪ್ರವೇಶ ದ್ವಾರವನ್ನು ಅಲಂಕರಿಸಿದರೆ ನೋಡುವ ಕಣ್ಣುಗಳಿಗೆ ಖುಷಿ ನೀಡುತ್ತೆ, ಜೊತೆಗೆ ಮನಸ್ಸಿಗೂ ಹಿತವಾಗಿರುತ್ತೆ ಮತ್ತು ನೆಮ್ಮದಿಯಿಂದನೂ ಇರಬಹುದು ಅಂತ ಹೇಳಲಾಗಿದೆ. ದೇವರ ಕೋಣೆಯ ಮಂದಿರದಲ್ಲಿ ಬಣ್ಣ ಬಣ್ಣದ ರಂಗೋಲಿಯನ್ನು ಬಿಟ್ಟುಕೊಳ್ಳಿ. ನಿಮ್ಮ ಮನೆಯ ಪ್ರವೇಶ ದ್ವಾರದಲ್ಲಿ ಅಥವಾ ನಿಮ್ಮ ಪೂಜಾ ಕೋಣೆಯಲ್ಲಿ ವರ್ಣರಂಜಿತ ರಂಗೋಲಿ ಪುಡಿ ಹಾಗೂ ಹೂವುಗಳನ್ನು ಬಳಸಿ ಮೋಡಿ ಮಾಡುವ ರಂಗೋಲಿ ವಿನ್ಯಾಸವನ್ನು ರಚಿಸಿ. ಮಂಗಳಕರ ಸಂದರ್ಭಗಳಲ್ಲಿ ರಂಗೋಲಿ ಇದ್ದರೆ ತುಂಬಾ ಉತ್ತಮ ಅಂತ ಹೇಳಲಾಗಿದೆ. ಮನೆಯಲ್ಲಿ ಸಂತೋಷ, ಸಮೃದ್ಧಿ ಮತ್ತು ಧನಾತ್ಮಕ ಶಕ್ತಿ ಹೆಚ್ಚಬೇಕೆಂದರೆ ರಂಗೋಲಿಯನ್ನು ಬಿಡುವುದು ಉತ್ತಮ ಅಂತ ಹೇಳಲಾಗಿದೆ. ರಂಗೋಲಿ ಅತ್ಯಂತ ಶುಭಕರವಾದ ಸಂಕೇತ. ರಂಗೋಲಿ ಇಲ್ಲದೆ ಯಾವುದೇ ಮನೆಯಲ್ಲಿ ಶುಭ ಕಾರ್ಯ ನಡೆಯುವುದಿಲ್ಲ. ಆದ್ದರಿಂದ ಒಂದು ದಿನ ಮುಂಚೆಯೇ ನೀವು ರಂಗೋಲಿಯನ್ನು ಬಿಟ್ಟುಕೊಂಡು ಅಲಂಕಾರ ಮಾಡಿ ಶ್ರೀರಾಮನಿಗೆ ಮೆಚ್ಚಿಸುವ ಪ್ರಯತ್ನ ಮಾಡಿದರೆ ಶ್ರೀರಾಮನು ಒಲಿಯುತ್ತಾನೆ. ಹಾಗೆ ಶ್ರದ್ಧಾ ಭಕ್ತಿಯಿಂದ ಮನೆಯೆಲ್ಲ ಸ್ವಚ್ಛ ಮಾಡಿ ಅಲಂಕಾರ ಮಾಡಿ ಯಾವೆಲ್ಲ ವಸ್ತುಗಳನ್ನು ಮುಂಚಿತವಾಗಿ ನೀವು ಎಲ್ಲ ತಯಾರಿ ಮಾಡಿಕೊಂಡರೆ ಇನ್ನೂ ಉತ್ತಮ ಅಂತ ಹೇಳಲಾಗಿದೆ. ಈ ವರ್ಷದ ರಾಮನವಮಿ ವಿಶೇಷವಾಗಿದೆ. ವಿಶೇಷ ಫಲವನ್ನು ಎಲ್ಲರಿಗೂ ಕೊಟ್ಟು ಹಾರೈಸಲಿ ಎಂಬುದನ್ನು ನಮ್ಮ ಕೋರಿಕೆ ಅಂತ ಹೇಳಿದ್ದೇನೆ.